ಫ್ರೆಂಡ್, ನಿಮ್ಮ ಸ್ಟೇಟಸ್ಸು ಭಾಳ ಜನ ನೋಡ್ತಾ ಇಲ್ಲ ಅಂದು ನೀವು ಬೇಜಾರು ಆಗ್ತಾ ಇರೋರಿಗೆ, ಯಾಕೆ ನಿಮ್ಮ ಸ್ಟೇಟಸ್ಸು ಭಾಳ ಜನ ನೋಡಲ್ಲ, ಕೆಲವಷ್ಟು ಜನ ಅಷ್ಟೇ ನೋಡೋಕೆ ಆಗುತ್ತೆ, ನೀವು ಸೇವ್ ಮಾಡ್ಕೊಂಡಿರುವಂಥ ಕಾಂಟ್ಯಾಕ್ಟ್ ಅಷ್ಟು ಕೂಡ ನೋಡೋಕ್ಕೆ ಆಗಲ್ಲ, ಕೆಲವಷ್ಟು ಜನ ನೋಡ್ತಾರೆ ಅನ್ನೋರಿಗೆ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಸ್ಟೇಟಸ್ ಎಲ್ಲರೂ ನೋಡಬೇಕು ಅಂದರೆ ಏನು ಮಾಡಬೇಕು, ಹಾಗೆ ಕಮ್ಮಿ ಜನ ಯಾಕೆ ನೋಡ್ತಾ ಇದ್ದಾರೆ, ಅದಕ್ಕೆ ರೀಸನ್ ಏನು ಅನ್ನೋದು ಕೂಡ ಕಂಪ್ಲೀಟ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಫ್ರೆಂಡ್. ಟೋಟಲ್ ಹೇಳಬೇಕು ಅಂದರೆ ನೀವು ಎಷ್ಟು ಜನದ ನಂಬರ್ ಸೇವ್ ಮಾಡ್ಕೊಂಡಿರ್ತೀರಲ್ಲ, ಆ ಅಷ್ಟು ಜನ ನಿಮ್ಮ ನಂಬರ್ ಸೇವ್ ಮಾಡಿಕೊಂಡ್ರೆ ಅವಾಗ ನೀವು ಹಾಕಿರುವಂಥ ಸ್ಟೇಟಸ್ ಎಲ್ಲರೂ ಕೂಡ ಎಲ್ಲರೂ ನೋಡೋಕ್ಕೆ ಸಾಧ್ಯ ಇದೆ. ಅಥವಾ ನೀವು ಎಷ್ಟು ಜನದ ನಂಬರ್ ಸೇವ್ ಮಾಡಿಕೊಂಡು ಅವರು ಎಷ್ಟು ಜನ ನಿಮ್ಮ ನಂಬರ್ ಸೇವ್ ಮಾಡ್ಕೊಂಡಿರ್ತಾರಲ್ಲೋ ಅಷ್ಟೇ ಜನ ನೋಡ್ತಾರೆ. ಅಥವಾ ನೀವು ಅವ್ರ ನಂಬರ್ ಸೇವ್ ಮಾಡಿಕೊಂಡು ನಿಮ್ಮ ನಂಬರ್ ಅವರು ಸೇವ್ ಮಾಡ್ಕೊಂಡಿಲ್ಲ ಅಂದರೆ ನಿಮ್ಮ ಸ್ಟೇಟಸ್ ಅವರು ನೋಡೋಕ್ಕಾಗಲ್ಲ ಫ್ರೆಂಡ್. ಟೋಟಲಾಗಿ ಹೇಳಬೇಕು ಅಂದರೆ ನೀವು ಅವ್ರ ನಂಬರ್ ಸೇವ್ ಮಾಡ್ಕೊಳ್ಳಿ, ಅವರು ನಿಮ್ಮ ನಂಬರ್ ಸೇವ್ ಮಾಡಿಕೊಂಡ್ರೆ ಆರಾಮಾಗಿ ಸ್ಟೇಟಸ್ ಅವರ ಸ್ಟೇಟಸ್ ನೀವು ನೋಡ್ಬೋದು, ನಿಮ್ಮ ಸ್ಟೇಟಸ್ ಅವರು ಕೂಡ ನೋಡ್ಬೋದು. ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ. ಇಲ್ಲಿ ಕಾರಣ ಏನಂದ್ರೆ ನಿಮ್ಮ ಸ್ಟೇಟಸ್ ಬಹಳ ಜನ ನೋಡ್ತಿಲ್ಲ ಅಂದ್ರೆ ಕಾರಣ ಏನಂದ್ರೆ ನಿಮ್ಮ ನಂಬರ್ ಅವರು ಸೇವ್ ಮಾಡ್ಕೊಂಡಿರಲ್ಲ, ಬಹಳ ಜನ ಸೇವ್ ಮಾಡ್ಕೊಂಡಿರಲ್ಲ. ನಿಮ್ಮ ನಂಬರ್ ಸೇವ್ ಮಾಡ್ಕೊಂಡಿರೋರು ಅಷ್ಟೇ ನಿಮ್ಮ ಸ್ಟೇಟಸ್ ನೋಡೋಕೆ ಸಾಧ್ಯ. ಅಥವಾ ಇನ್ನೊಂದು ಆಪ್ಷನ್ ಇದೆ ವಾಟ್ಸಪ್ನಲ್ಲಿ, ಯಾವ ರೀತಿ ಅಂದರೆ ನಿಮ್ಮ ಸ್ಟೇಟಸ್ಸು ಅವ್ರು ನೋಡಿದ್ರು ನಿಮಗೆ ಕಾಣಲ್ಲ, ಅವರು ನೋಡಿದ್ದಾರೆ ಅನ್ನೋದು ಕೂಡ ನಿಮಗೆ ಗೊತ್ತಾಗಲ್ಲ. ಆ ರೀತಿ ಅವರು ಅವರೊಂದು ವಾಟ್ಸಪ್ನಲ್ಲಿ ಸೆಟ್ಟಿಂಗ್ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಕೆಲವಷ್ಟು ಜನ ಕೆಲವಷ್ಟು ಜನ ಸ್ಟೇಟಸ್ ನೋಡಿದ್ರು, ನಿಮ್ಮ ಸ್ಟೇಟಸ್ ನೋಡಿದ್ರು ನಿಮಗೆ ಗೊತ್ತಾಗಲ್ಲ, ಅವರು ನೋಡಿರ್ತಾರೆ. ಈ ರೀತಿ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ನೀವೇನಾದರೂ ನಿಮ್ಮ ಸ್ಟೇಟಸ್ ಬಹಳ ಜನ ನೋಡಬೇಕು ಅಂದರೆ ನಿಮ್ಮ ನಂಬರ್ ಅವ್ರ ಹತ್ರ ಸೇವ್ ಇರಬೇಕು. ಹಾಗಾದರೆ ಸ್ಟೇಟಸ್ ನೋಡೋಕ್ಕೆ ಅನುಕೂಲ ಆಗುತ್ತೆ. ಅಥವಾ ಯಾವುದೇ ಒಂದು ಟೆನ್ಷನ್ ಇಲ್ಲ, ಅವ್ರ ಸ್ಟೇಟಸ್ ನಾನು ನೋಡಬೇಕು, ನಮ್ಮ ಸ್ಟೇಟಸ್ ಅವ್ರು ನೋಡಬೇಕು ಅಂದರೆ ರೀಸನ್ ಅಷ್ಟೇ, ನಿಮ್ಮ ನಂಬರ್ ನಿಮ್ಮ ನಂಬರ್ ಅವ್ರು ಸೇವ್ ಮಾಡ್ಕೊಂಡಿರ್ಬೇಕು, ಅವರ ನಂಬರ್ ನೀವು ಸೇವ್ ಮಾಡ್ಕೊಂಡ್ರೆ ಆರಾಮಾಗಿ ಸ್ಟೇಟಸ್ ನೋಡ್ಬೋದು. ಎಲ್ಲರ ಸ್ಟೇಟಸ್ ಕೂಡ ನೀವು ನೋಡ್ಬೋದು, ಅವರು ಕೂಡ ನಿಮ್ಮ ನಂಬರ್ ಎಷ್ಟು ಜನ ಸೇವ್ ಮಾಡ್ಕೊಂಡಿರ್ತಾರಲ್ಲ ಅಷ್ಟು ಕೂಡ ಸ್ಟೇಟಸ್ ನೋಡ್ತಾರೆ. ಟೋಟಲ್ ಆಗಿ ನಿಮಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಯಾಕೆ ನಿಮ್ಮ ಸ್ಟೇಟಸ್ ಕಮ್ಮಿ ಜನ ನೋಡ್ತಾನೆ ಅನ್ನೋದು ಕೂಡ ಕ್ಲಿಯರ್ ಸಿಕ್ಕಿ ಸಿಕ್ಕಿದೆ ಅನ್ಕೊಂತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ ಅಂತ ಹೇಳಿ ಏನು ಮಾಡ್ತಾ ಇದ್ದೀನಿ ಮತ್ತೆ ಅಂತ ಹೇಳಿ. Take care, bye.